ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಏನು ಗೊತ್ತಾ, ಕತೆ ಕೇಳ್ತೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ಇದಂತೂ ಬಹಳ ಬೇಸರದ ಸಂಗತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಇವತ್ತು ನಾನು ಹೇಳ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ತು. ಸಿಂಚನಾಳ ಮಾತಿಗೆ ಏನು ಉತ್ತರ ಕೊಡುತ್ತಾಳೆ ಎಂದು ಅವಳನ್ನೇ ನೋಡುತ್ತಿದ್ದ ಕಿರಣ ಸಿಂಚನ ಪ್ರಶ್ನೆಗೆ ತಬ್ಬಿಬ್ಬಾಗಿ ಕೋಪದಲ್ಲಿ ಅವನೆಡೆಗೆ ನೋಡಿದರೆ ಇವಳ ನೋಟವನ್ನು ಎದುರಿಸಲಾಗದೆ ಕತ್ತು ಬಗ್ಗಿಸಿದನು ಕಿರಣ. ಚಿನ್ನು, ಏನು ಯೋಚನೆ ಮಾಡ್ತಿದ್ದೀಯಾ ಎಂದು ಎಚ್ಚರಿಸಿದಳು. ಹಾ ಅಕ್ಕ, ಎಲ್ಲಿಂದ ಶುರು ಮಾಡಲಿ ಎಂದು ಯೋಚಿಸುತ್ತಿದ್ದೇನೆ ಎಂದಳು. ಏನು ಯೋಚಿಸುತ್ತಿದ್ದೀಯಾ? ಹೇಗೆ ಬಿದ್ದೆ ಹೇಳು ಅಂದರೆ ಯೋಚನೆ ಮಾಡ್ತಿದ್ದೀಯಾ? ಅಕ್ಕ, ಅದು ಕಾಲೇಜು ಮುಗಿಸಿ ಬಸ್ ಸ್ಟ್ಯಾಂಡಿಗೆ ಬರ್ತಿದ್ನಾ, ಆವಾಗ ಎಡಗಾಲಿನ ಪ್ಯಾಂಟಿನ ತುದಿ ಬಲಗಾಲಿನ ಹೆಬ್ಬೆರಳಿಗೆ ಸಿಕ್ಕಿ ನಡೆಯುವಾಗ ಮುಗ್ಗರಿಸಿ ಬಿದ್ದೆ. ಅದು ಪ್ಲಾಟ್ಫಾರ್ಮ್ ಆಗಿದ್ದರಿಂದ ಸಿಮೆಂಟ್ ಅಲ್ವಾ, ನಾನು ನೆಲಕ್ಕೆ ಕೈಕೊಟ್ಟು ಕೈ ಮೇಲೆ ನಾನು ಬಿದ್ದೆ. ನಾನು ಬಿದ್ದ ರಭಸಕ್ಕೆ ಬಳೆಯೆಲ್ಲ ಪುಡಿಪುಡಿಯಾಯಿತು ಅಷ್ಟೆ. ಅಯ್ಯೋ ನಿನ್ನ, ಹೊಟ್ಟೆಗೆ ಚುಚ್ಚಿದ್ರೆ ಏನು ಮಾಡ್ತಿದ್ದೆ, ನೋಡ್ಕೊಂಡು ನಡೆಯುವುದಲ್ವಾ? ನೋಡ್ಕೊಂಡೇ ಅಕ್ಕ ಬರ್ತಿದ್ದು, ಇನ್ನೇನು ಕಣ್ಣು ಮುಚ್ಚಿ ಬರಲು ಆಗುತ್ತಾ ಎಂದು ನಗುತ್ತಾ ಹೇಳಿದಳು. ಹೇ ತರ್ಲೆ, ನೋಡಿಲ್ಲಿ ಕೈ ಎಷ್ಟು ಊದಿದೆ, ನಿನಗೆ ಇದು ಮಾಯುವವರೆಗೂ ಬರೆಯಲಾಗುವುದಿಲ್ಲ ಎಂದಳು ಸಿಂಚನ. ಸೂರ್ಯ ಹಾಸಿಗೆ ಮೇಲೆ ಅವಳ ಪಕ್ಕ ಕುಳಿತವನು, ಚಿನ್ನು, ಇನ್ಯಾವತ್ತೂ ಬಳೆಗಳನ್ನು ಹಾಕೋಬೇಡ, ನೀನು ಹಾಗೆ ಇರು ಎಂದನು. ಸೂರ್ಯ, ಏನು ಹೇಳ್ತಿದ್ದೀರಾ ನೀವು? ಕಾಲಿಗೆ ಮುಳ್ಳು ಚುಚ್ಚಿತು ಎಂದು ನಡೆಯುವುದನ್ನೇ ನಿಲ್ಲಿಸಲು ಆಗುತ್ತದಾ? ಅದನ್ನು ತೆಗೆದು ಹುಷಾರಾಗಿ ನಡಿಬೇಕು ಅಷ್ಟೇ. ಒಂದು ಸರಿ ಏಟಾಗಿದೆ ಅಂದ ಮಾತ್ರಕ್ಕೆ ಬಳೆಗಳನ್ನೇ ಹಾಕಬೇಡ ಅಂದರೆ ಏನರ್ಥ ಎಂದಳು. ಅದೆಲ್ಲ ಗೊತ್ತಿಲ್ಲ, ಇನ್ಮೇಲೆ ಅವಳು ಗಾಜಿನ ಬಳೆ ಹಾಕಬಾರ್ದು ಅಷ್ಟೇ ಎಂದನು ಕೋಪದಲ್ಲಿ. ಅವನ ಕೋಪವನ್ನು ನೋಡಿದ ಸಿಂಚನ ಸುಮ್ಮನಾದರೆ, ಅಣ್ಣ ಆಯ್ತು ಬಿಡು, ನೀನು ಯಾಕೆ ಕೋಪ ಮಾಡ್ಕೋತೀಯಾ ಎಂದಳು. ಮೂವರು ಮಾತನಾಡುತ್ತಿದ್ದರೆ ಕಿರಣನಿಗೆ ಮಾತ್ರ ಅದರ ಅರಿವಿಲ್ಲ. ಅವನ ಮನವೀಗ ಪಶ್ಚಾತ್ತಾಪದ ದೊಳ್ಳುರಿಯಲ್ಲಿ ಬೇಯುತ್ತಿದೆ. ಕಿರಣ, ಏನೋ ಇದು, ಕೈ ಇಷ್ಟೊಂದು ರಕ್ತ ಆಗಿದೆ ಎಂದು ಆಶ್ಚರ್ಯದಿಂದ ಕೇಳಿದ. ಇಷ್ಟರ ತನಕ ಗಮನಿಸಿರದ ಸೂರ್ಯ ಇವಾಗ ನೋಡಿದ. ಅವನಿಂದ ಕೈ ಎಳೆದುಕೊಂಡವನು, ಏನಾಗಿಲ್ಲ ಬಿಡು, ಬೈಕಿಂದ ಸ್ಲಿಪ್ ಆಗಿ ಬಿದ್ದೆ ಅಷ್ಟೇ ಎಂದು ಸುಳ್ಳು ಹೇಳಿದನು. ಮೊದಲೇ ಬಳೆಗಾಜು ಚುಚ್ಚಿದ್ದ ಕೈಯನ್ನು ಮತ್ತೆ ಬೈಕಿಗೆ ಹೊಡೆದು ಏಟು ಮಾಡಿಕೊಂಡಿದ್ದನ್ನು. ಅಣ್ಣ ಹಾಗಂದಿದ್ದೇ ತಡ, ಇವಾಗ ಚಿನ್ನು ಕೂಡ ಕಿರಣನ ಕೈ ನೋಡಿದಳು. ತಕ್ಷಣಕ್ಕೆ ಅವಳಿಗೆ ಅರಿವಾಗಿ ಹೋಯಿತು. ತನಗೆ ಹೀಗಾಗಿರುವುದಕ್ಕೆ ಅವರು ಹಾಗೆ ಮಾಡಿಕೊಂಡು ಬಂದಿದ್ದಾರೆ ಎಂದು ಮನದಲ್ಲಿ ಹೇಳಿಕೊಂಡು ಸುಮ್ಮನಾದಳು. ಕಿರಣ, ಹೇಗಿದ್ರೂ ಹಾಸ್ಪಿಟಲ್ಗೆ ಬಂದಿದ್ದೆ ಅಲ್ವಾ, ಅಲ್ಲೇ ಸ್ವಲ್ಪ ಔಷಧಿ ಹಚ್ಚಿಸಿ ಬ್ಯಾಂಡೇಜ್ ಮಾಡಿಸಿಕೊಂಡಿದ್ರೆ ಬೇಗ ವಾಸಿಯಾಗ್ತಿತ್ತು ಎಂದು ಸೂರ್ಯ ಹೇಳಿದರೆ, ಕೈಗಾಗಿರುವ ಗಾಯಕ್ಕೆ ಮುಲಾಮು ಹಚ್ಚಬಹುದು, ಆದರೆ ಹೃದಯಕ್ಕಾಗಿರುವ ನೋವಿಗೆ ಯಾವ ಮದ್ದೂ ಇಲ್ಲ ಸೂರ್ಯ ಎಂದು ಮನದಲ್ಲಿಯೇ ಹೇಳಿಕೊಂಡನು.
ಕಿರಣ ಏನು ಯೋಚಿಸ್ತಿದ್ದೀಯಾ ಎಂದನು ಸೂರ್ಯ. ಏನಿಲ್ಲ ಬಿಡು, ನಾನು ಮನೆಗೆ ಹೊರಡ್ತೀನಿ ಎಂದು ತಿರುಗಿ ನೋಡದೆ ಹೋದನು. ಅಕ್ಕ ಇವತ್ತು ನೀವು ಇಲ್ಲೇ ಇರಿ ಪ್ಲೀಸ್ ಎಂದು ಚಿನ್ನು ಕೇಳಿದ್ದರಿಂದ ಅಲ್ಲೇ ಉಳಿದು ಅವಳೇ ಅಡುಗೆ ಮಾಡಿ ಸೂರ್ಯನಿಗೆ ತಟ್ಟೆಗೆ ಹಾಕಿದಳು. ಸೂರ್ಯ ಚಿನ್ನುಗೆ ತಿನ್ನಿಸಲು ಹೋದರೆ ನೀವು ಊಟ ಮಾಡಿ ನಾನೇ ತಿನ್ನಿಸುತ್ತೇನೆ ಎಂದರೂ ಕೇಳದೆ ಅವನೇ ತಿನ್ನಿಸಿದನು. ಇಷ್ಟರ ತನಕ ಸೂರ್ಯ ಸಿಂಚನ ಬಳಿಯಲ್ಲಿ ಹೇಗೋ ಮಾತನಾಡಿಕೊಂಡಿದ್ದವಳು ಈಗ ಮಲಗಿದವಳಿಗೆ ಕಣ್ಣೀರು ದಿಂಬು ತೊಯ್ದಿತ್ತು. ಎಲ್ಲಿ ಅಳುವುದು ಪಕ್ಕದಲ್ಲಿ ಮಲಗಿದ್ದ ಸಿಂಚನಾಳಿಗೆ ಕೇಳಿಸುತ್ತದೆಯೋ ಎಂದು ಕೈ ಬಾಯಿಗೆ ಅಡ್ಡ ಹಿಡಿದು ಅಳುತ್ತಿದ್ದಳು. ಆದರೆ ಅದಾಗಲೇ ಸಿಂಚನಾಳ ಗಮನಕ್ಕೆ ಬಂದಿತ್ತು. ಅತ್ತು ಅತ್ತು ಲೇಟಾಗಿ ಮಲಗಿದಳು. ಬೆಳಗ್ಗೆ ಬೇಗ ಎದ್ದ ಸಿಂಚನ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿದಳು. ಸೂರ್ಯ ಕೂಡ ಆಫೀಸಿಗೆ ಹೋಗಲು ರೆಡಿಯಾದನು. ಆದರೆ ಚಿನ್ನು ಇನ್ನೂ ಮಲಗಿದ್ದಳು. ತಂಗಿಯನ್ನು ಎದ್ದೇಳಿಸಲು ಬಂದವನ ಬಳಿ ಬಂದ ಸಿಂಚನ, ನಿದ್ದೆ ಮಾಡ್ತಿದ್ದಾಳೆ ಮಲಗಲಿ ಬಿಡಿ, ನಾನು ಇವತ್ತು ಆಫೀಸಿಗೆ ಲೀವ್ ಹಾಕಿದ್ದೀನಿ, ನಾನು ಚಿನ್ನುಳನ್ನು ನೋಡ್ಕೋತೀನಿ, ನೀವು ಆಫೀಸಿಗೆ ಹೋಗಿ ಎಂದಳು. ಅವಳ ಮಾತಿಗೆ ಸಿಂಚನ ಕೈ ಹಿಡಿದವನು thank you Sinchana ಎಂದು ಅವಳನ್ನು ತಬ್ಬಿದನು. ಅದಕ್ಕೆಲ್ಲ thanks ಯಾಕೆ ಹೇಳ್ತೀರಾ, ಇದು ನನ್ನ ಕರ್ತವ್ಯ ಎಂದು ಹೇಳಿ ಕೂಡಲೇ ಅವಳು ಕೂಡ ಸೂರ್ಯನನ್ನು ಬಳಸಿದಳು. ಹೀಗೆ ಇದ್ರೆ ಆಫೀಸಿಗೆ ನಿಮಗೆ ಲೇಟ್ ಆಗುತ್ತೆ, ಮತ್ತೆ ಎಲ್ ಕೆ ಜಿ ಸರ್ ಹತ್ರ ಬೈಸ್ಕೋತೀರಾ ಎಂದು ಅವಳೇ ಎಚ್ಚರಿಸಿದಳು. ಅವಳ ಮಾತಿಗೆ ಮುಗುಳು ನಕ್ಕು ಹಿಂದೆ ಸರಿದು ಬರ್ತೀನಿ ಎಂದು ಹೇಳಿ ಮಲಗಿದ್ದ ತಂಗಿಯ ಹಣೆಗೊಂದು ಸಿಹಿ ಮುತ್ತು ನೀಡಿ ಹೊರಟನು. ನಿನ್ನೆಯಿಂದ ಸಿಂಚನ ಚಿನ್ನುವನ್ನು ನೋಡಿಕೊಳ್ಳುವುದನ್ನು ನೋಡಿದವನು ಅವಳ ಮೇಲೆ ಪ್ರೀತಿ ಮತ್ತು ಗೌರವ ಇನ್ನೂ ಹೆಚ್ಚಾಯಿತು. ಅಂದು ನಿಮ್ಮ ಕರ್ತವ್ಯದಲ್ಲಿ ನಾನೂ ಪಾಲುದಾರಳು ಎಂದು ಹೇಳಿದ್ದನ್ನು ನೆನಪಿಸಿಕೊಂಡವನು ತುಟಿ ಅಂಚಿನಲ್ಲಿ ಕಿರುನಗೆ ಮೂಡಿತು. ಆದರೆ ಕಿರಣನನ್ನು ಮರೆತಿದ್ದವನು ಕಿರಣನಿಗೆ ಕರೆ ಮಾಡಿದರೆ ಫೋನ್ not reachable ಆಗಿತ್ತು. ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು ಎಂದು ಸುಮ್ಮನಾದ. ಚಿನ್ನು ಎದ್ದೇಳು, ಟೈಮ್ ಆಯ್ತು, ತಿಂಡಿ ತಿಂದು ಮಾತ್ರೆ ತಿನ್ನಬೇಕು ಎಂದು ರೂಮಿಗೆ ಹೋದರೆ ನಾನು ಆವಾಗ್ಲೇ ಎದ್ದೆ ಅಕ್ಕ ಎಂದಳು. ಯಾವಾಗ ಎಂದು ಕಣ್ಣು ದಪ್ಪ ಮಾಡಿ ಕೇಳಿದಳು ಸಿಂಚನ. ಅದೇ ನೀವು ಅಣ್ಣ ಎಂದು ರಾಗ ಎಳೆದವಳು ನಿಮಗ್ಯಾಕೆ ಡಿಸ್ಟರ್ಬ್ ಮಾಡಬೇಕು ಎಂದು ಹಾಗೆ ಸುಮ್ಮನೆ ಮಲಗಿದ್ದೆ ಎಂದಳು. ಅವಳ ಮಾತಿಗೆ ಸಿಂಚನ ಮುಖ ನಾಚಿ ಕೆಂಪೇರಿತು. ಅಕ್ಕ ಜಾಸ್ತಿ ನಾಚ್ಕೋಬೇಡಿ, ಇಲ್ಲಿ ಅಣ್ಣ ಇಲ್ಲ ಎಂದು ಕಾಲು ಎಳೆದಳು. ಅವಳ ಮಾತಿಗೆ ಅಡಿಗೆ ಮನೆಗೆ ಓಡಿ ಬಂದಳು ಸಿಂಚನ. ಸಿಂಚನ ಚಿನ್ನುವಿನ ಮುಖ ತೊಳೆಸಿ ತಿಂಡಿ ತಿನ್ನಿಸಿ ಮಾತ್ರೆ ತಿನ್ನಿಸಲು ಹೋದರೆ ಅಕ್ಕ ರಾತ್ರಿಯ ಹಾಗೆ ಅನ್ನದಲ್ಲಿ ಮಾಡಿಕೊಡಿ ಎಂದಳು ಮುಖ ಊದಿಸಿ. ಚಿನ್ನು ನನಗೆ ಹಾಗೆ ಮಾಡಲು ಬರಲ್ಲ, ಇವಾಗ ಒಂದು ಟೈಮ್ ತಿನ್ನು, ರಾತ್ರಿಗೆ ನಿಮ್ಮಣ್ಣ ಮಾಡಿಕೊಡುತ್ತಾರೆ ಎಂದು ಹೇಳಿದರೂ ಕೇಳಲಿಲ್ಲ ಅವಳು. ಕೊನೆಗೆ ರಾತ್ರಿಯ ಅನ್ನವನ್ನೇ ನಾದಿಸಿ ಉಂಡೆ ಮಾಡಿ ಅದರೊಳಗೆ ಮಾತ್ರೆ ಹಾಕಿ ತಿನ್ನಿಸಿದಳು. ಅಷ್ಟರಲ್ಲಿ ಸೂರ್ಯ ಸಿಂಚನಾಳಿಗೆ ಕರೆ ಮಾಡಿ ಕಿರಣ್ ಅಲ್ಲಿಗೆ ಬಂದಿದ್ದಾನಾ, ಅವನ ಫೋನ್ not reachable ಅಂತ ಬರ್ತಿದೆ, ಆಫೀಸ್ಗೂ ಸಹ ಬಂದಿಲ್ಲ ಎಂದನು ಸೂರ್ಯ.
ಇಲ್ಲ, ಇಲ್ಲಿಗೆ ಬಂದಿಲ್ಲ ಎಂದವಳು ನಾನೊಂದು ಸಲ ಕಾಲ್ ಮಾಡ್ತೀನಿ ಎಂದು ಕರೆ ಮಾಡಿದರೆ ಆವಾಗಲೂ not reachable ಆಗಿತ್ತು. ಈ ವಿಷಯ ಕೇಳಿದ ಚಿನ್ನುಗೆ ಭಯ ಶುರುವಾಯಿತು. ನಿನ್ನೆ ನಡೆದ ವಿಚಾರಕ್ಕೆ ಬೇಜಾರು ಮಾಡಿಕೊಂಡು ಎಲ್ಲಾದರೂ ಹೋದ್ರಾ ಎಂದು ಮನಸ್ಸಿನಲ್ಲಿ ಯೋಚನೆ ಮಾಡಲು ಶುರು ಮಾಡಿದಳು. ಅಯ್ಯೋ ಇವರು ಇಷ್ಟೊಂದು ಸೀರಿಯಸ್ ಆಗಿ ತಗೋತಾರೆ ಎಂದುಕೊಂಡಿರಲಿಲ್ಲ. ನಾನು ಏನು ಮಾಡಲಿ, ಏನಾದರೂ ಹೆಚ್ಚು ಕಡಿಮೆ ಹೆಚ್ಚು ಕಮ್ಮಿ ಎಂದು ತಲೆಯಲ್ಲಿ ಬರೀ ಕೆಟ್ಟ ಯೋಚನೆಗಳೇ ಮೂಡುತ್ತಿದ್ದವು. ಚಿನ್ನು, ನಿನ್ನೆ ಏನಾಯ್ತು? ಮುಖದ ಮೇಲಿನ ಗಾಬರಿ ನೋಡಿ ಕೇಳಿದಳು ಸಿಂಚನ. ಏನಿಲ್ಲ. ಸಿಂಚನ ಮಾತು ಕೇಳಿ ಗಾಬರಿಯಾಗಿ ಏನಿಲ್ಲ ಅಕ್ಕ ಎಂದಳು. ಏನಿಲ್ಲ ಅಂದ ಮೇಲೆ ರಾತ್ರಿಯೆಲ್ಲ ಯಾಕೆ ಅಳ್ತಿದ್ದೆ? ನಾನು ಅಳ್ತಿದ್ನಾ? ಇಲ್ವಲ್ಲ ಅಕ್ಕ ಮನದಲ್ಲಿ ಭಯ ಇದ್ದರೂ ಅದನ್ನು ತೋರ್ಪಡಿಸದೆ ಹೇಳಿದಳು. ನಿನಗೆ ಸುಳ್ಳು ಹೇಳಲು ಬರಲ್ಲ ಅಂತ ನನಗೆ ಗೊತ್ತು. ಎಲ್ಲಿ ನನ್ನ ಮುಖ ನೋಡಿ ಹೇಳು ನೀನು ಅತ್ತಿಲ್ಲ ಅಂತ ಎಂದು ಅವಳ ಎದುರಿಗೆ ತಿರುಗಿ ತಲೆ ಬಗ್ಗಿಸಿದವಳ ತಲೆ ಮೇಲೆತ್ತಿದಳು. ಸಿಂಚನಳನ್ನು ನೋಡಿದ ತಕ್ಷಣ ದುಃಖ ಒತ್ತರಿಸಿ ಬಂದು ಅವಳನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಚಿನ್ನು, ಇಲ್ಲಿ ನೋಡಿಲ್ಲಿ, ಮೊದಲು ಅಳು ನಿಲ್ಸಿ ಏನಾಯ್ತು ಅಂತ ಹೇಳು ಎಂದು ಸಮಾಧಾನ ಮಾಡಿದಳು. ಅದು ಅದು ಎಂದು ಬಿಕ್ಕಳಿಸಿದವಳು ನಿನ್ನೆ ಕಾಲೇಜು ಮುಗಿಸಿ ಬರುವಾಗ ಅಣ್ಣನ ಫ್ರೆಂಡ್. ಅಣ್ಣನ ಫ್ರೆಂಡಾ? ಅಂದ್ರೆ ಯಾರು? ನಿಮ್ಮಣ್ಣನಿಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಅವರಲ್ಲಿ ಯಾರು ಹೇಳು ಎಂದಳು. ಚಿನ್ನುಗೆ ಇವಾಗ ನೆನಪಾಯಿತು ಕಿರಣನ ಹೆಸರನ್ನು ಒಂದು ಬಾರಿಯೂ ಕರೆದಿಲ್ಲ ಎಂದು. ಮೊದಲ ಬಾರಿಗೆ ತನ್ನ ಬಾಯಿಯಿಂದ ಕಿರಣ ಎಂದಳು. ಕಿರಣ ಏನು ಮಾಡಿದ ಎಂದು ಕೇಳಿದರೆ ನಿನ್ನೆ ಪಾರ್ಕಿನಲ್ಲಿ ನಡೆದ ವಿಷಯವನ್ನೆಲ್ಲವನ್ನೂ ಹೇಳಿದಳು. ಇತ್ತ ಸಿಂಚನ ಚಿನ್ನು ಹೇಳಿದ ವಿಷಯಕ್ಕೆ ಏನೆಂದು ಪ್ರತಿಕ್ರಿಯೆ ನೀಡುವುದು ಎಂದು ತಿಳಿಯದೆ ನಿತ್ರಾಣಳಾಗಿ ಕುಸಿದು ಕುಳಿತಳು. ಮುಂದುವರಿಯುವುದು.